ಓಂ ಶ್ರೀ ಗುರುಗಣಾಧಿಪತಯೇ ನಮಃ. ಗೊತ್ತಾಗಿಲ್ಲ ಅಂದ್ರೆ ನಾಳೆ ಕೇಳಿ. ಓಂ ಶ್ರೀ ಗುರುಗಣಾಧಿಪತಯೇ ನಮಃ. ಅದು ಬೇಕಾದರೆ ಓಂ ಅಂತ ಸೇರಿಸ್ಬಿಟ್ಟು ಯಾವ ಥರ ಡಿಸೈನ್ ಮಾಡಬೇಕಿದ್ರೆ ಮಾಡ್ಕೊಳ್ಳಿ, ಡೆಕೋರೇಷನ್ ಮಾಡ್ಕೊಳ್ಳಿ. ಯಕ್ಷಗಾನ ಅಂತ ಬರ್ಕೊಳ್ಳಿ ಮೇಲೆ. ಯಕ್ಷಗಾನದಲ್ಲಿ ಯಕ್ಷಗಾನದ ಅಧಿದೇವತೆ ನಾವು ಗಣಪತಿನ ಆರಾಧಿಸುತ್ತಾರೆ. ಎಲ್ಲದೂ ವಿಘ್ನ ವಿನಾಶಕ ಅಲ್ವಾ? ವಿಘ್ನಗಳೇನೇ ಇದ್ದು ಹೋದಾಗ ನಮ್ಮನ್ನು ಕರ್ಕೊಂಡು ಹೋಗೋ ದೇವರೇ ಅಂತ ಪ್ರಾರ್ಥನೆ ಮಾಡಿಬಿಟ್ಟು ನಮ್ಮ ಕೆಲಸವನ್ನು ಕಾರ್ಯವನ್ನು ಪ್ರಾರಂಭಿಸ್ತೀವಿ ಅಲ್ವಾ? ಹಾಗೆ ಯಕ್ಷಗಾನದಲ್ಲಿ ಫಸ್ಟ್ ನಾವು ಊರ ಕಡೆ ಹೋದ್ರೆ ಗೊತ್ತಾಗುತ್ತೆ, ಎಲ್ಲ ಗೊತ್ತಿರುತ್ತೆ, ಊರ ಕಡೆಯವ್ರಿಗೆ ಗೊತ್ತಿರುತ್ತೆ. ಮ್ಯಾಮ್, ನೀವು ಊರ ಕಡೆಯವರ? ಗ್ರೀನ್ ರೂಮ್ ಅಂತ ಮಾಡಿರ್ತಾರೆ ಯಕ್ಷಗಾನ ಮೇಳಗಳಲ್ಲಿ. ಫಸ್ಟು ಗಣಪತಿ ಪೂಜೆ ಆದಮೇಲೆ ರಂಗಸ್ಥಳಕ್ಕೆ ಹೋಗ್ಬೇಕು, ಸ್ಟೇಜಿಗೆ ಹೋಗ್ಬೇಕು. ಅದೆಲ್ಲ ಕ್ರಮ ಇದೆ. ಒಂದೊಂದೇ ನಾವು ಮುಂದಿನ ದಿನಗಳಲ್ಲಿ ನಾವು ಪ್ರೋಗ್ರಾಮ್ ಮಾಡ್ತೀವಲ್ಲ, ಗೊತ್ತಾಗುತ್ತೆ. ಫಸ್ಟ್ ಒಂದು ಗಣಪತಿ ಇಟ್ಟಿರ್ತಾರೆ, ಗಣಪತಿ ಸೇವೆ ಅಂತ ಮಾಡಿ.
ಚೌಕಿ ಅಂತ.
ಆ ಚೌಟಿ ಚೌಟಿ ಅಂತ ಆಯ್ತಾ? ಎಲ್ಲರೂ ಬರ್ಕೊಂಡ್ರಾ? ಓಕೆ. ಈಗ ಯಕ್ಷಗಾನ ಅಂತ ಹೇಳಿದ್ರೆ ಏನು ಕಲೀಲಿಕ್ಕೆ ಬಂದಿದ್ದೀರಲ್ಲ, ಯಕ್ಷಗಾನ ಅಂದರೆ ಏನು ಗೊತ್ತಾ ಯಾರಿಗಾದ್ರು? ಪುಟ, ಯಕ್ಷಗಾನ ಅಂದರೆ ಗೊತ್ತಾ ನಿಮಗೆ? ಏನು ತಿಳ್ಕೊಂಡಿದ್ಯಾ ಯಕ್ಷಗಾನ ಅಂತ ಹೇಳಿದ್ರೆ ಏನು?
ಅದು ಡ್ಯಾನ್ಸ್.
ಹಾಂ, ಗುಡ್. ನೀನು ಹೇಳು.
ತಶ್ವಿ.
ತಶ್ವಿ, ತಶ್ವಿ ಅಲ್ಲ? ಹಾಂ, ಏನು ಪುಟ ಯಕ್ಷಗಾನ ಅಂದರೆ ಗೊತ್ತಿಲ್ಲ. ಮೇಡಮ್, ನಿಮ್ಗೆ ಏನಾದರೂ ಐಡಿಯಾ ಇದೆಯಾ?
ಡ್ಯಾನ್ಸ್.
ಡಾನ್ಸ್. ಹಯನ್ ನೋಡ್ ನನ್ನ, ಏನು ಯಕ್ಷಗಾನ ಅಂದರೆ? ನೀನು ಪಕ್ಕ ನಮ್ಮನೆ ಹತ್ರನೇ ಊರಲ್ಲಿ, ಗೊತ್ತಾ? ಒಂದು ನಿಮಿಷ. ಹಾಂ ಮೇಡಮ್, ಆನ್ಲೈನ್ ಬರ್ತೀರಾ? ಕಟೀಲ್ ಕಟೀಲ್ ಏನೋ ಸೇವೆ ಇದೆ, ಹಾಗಾಗಿ ಆನ್ಲೈನ್ ಕ್ಲಾಸಿಗೆ ಬರ್ಲಿಕ್ಕೆ ದ್ವಿತೀಯ ವಿಘ್ನ ಆಗಬಾರ್ದು ಅಂತ ಎರಡನೇ ಕ್ಲಾಸಿಗೆ ಅಟೆಂಡ್ ಆಗಲೇಬೇಕು. ನಾವು ಯಾವುದೇ ಕ್ಲಾ ಪ್ರಾರಂಭ ಮಾಡೋದಿದ್ರು ಫಸ್ಟ್ ಡೇ ಆದಮೇಲೆ ಸೆಕೆಂಡ್ ಡೇ ಹೋಗಲೇಬೇಕು.
ಸೆಕೆಂಡ್ ಹೋಗ್ಲೇಬೇಕು. ನಾವಿವತ್ತು ಬರುವನಹಳ್ಳಿಗೆ ಹೋಗೋದಿತ್ತು.
ಅದಕ್ಕೆ ದ್ವಿತೀಯ ವಿಘ್ನ ಅಂತೀವಿ ನಾವು, ಅದು ಆಗಬಾರ್ದು. ಅದಕ್ಕೆ ನಾನು ಆನ್ಲೈನ್ ಆದರೂ ಅಟೆಂಡ್ ಮಾಡಿ ಒಂದು ಅರ್ಧ ಗಂಟೆ ಇರ್ತಾರೆ.
ನಾನು ಹೋಗ್ಬೋದು ಬರ ಬರುವನಹಳ್ಳಿಗೆ ಹೋಗೋದಿತ್ತು, ಬೇಡ ಅಂತ ಮಲ್ಕೊಂಡಿದ್ದೆ. ಕ್ಯಾನ್ಸಲ್.
Good morning, good morning. ಈಗ ಇವಾಗ ಇದೊಂದು ಸ್ವಲ್ಪ ಇಡು ಮಗ, ಯಾವ ಥರ ಅಂತ ನೋಡಿ, ಅವ್ರಿಗೆ ಕಾಣಿಸ್ಬೇಕು ನಾವು Class ಮಾಡೋದು.
ಮ್ಯಾಮ್, ನಿಮ್ಮ ಬುಕ್ಕಲ್ಲಿ ಯಕ್ಷಗಾನ ಅಂತ ಹೆಡಿಂಗ್ ಬರೆದ್ಬಿಟ್ಟು ಆಮೇಲೆ ಶ್ರೀ ಓಂ ಶ್ರೀ ಗುರುಗಣಾಧಿಪತಿಯೇ ನಮಃ ಬರ್ಕೊಳ್ಳಿ, ಆಯ್ತಾ? ಏನು ಯಕ್ಷಗಾನ ಏನು ಹೇಳ ಗೊತ್ತಿಲ್ಲ ನಿಮಗೆ? ಆದ್ಯ ಹ್ಞೂ ಆಮೇಲೆ
ಜಾನಪದ. ಗಂಡು ಕಲೆ.
ಶಿವಾನ್, ನಿಮ್ಮ ಮಂಗಳೂರಲ್ವಾ? ಹೇಳಿ.
ತಾಳ ವಾದ್ಯಗಳು ಮತ್ತು ನೃತ್ಯಗಳನ್ನು.
ಹ್ಞೂ ಸೂಪರ್. ನೀವು ಹೇಳಿ. ಹಾಂ, ಮತ್ತೆ ಯಾರಿಗೆ? ಅಷ್ಟೇ ಅಲ್ವಾ? ನಿಮ್ಗೆ ಗೊತ್ತಿರೋದು ಇಷ್ಟೇ.
ಪೌರಾಣಿಕ ಕಥೆಗಳನ್ನು
ಸೂಪರ್. ಮ್ಯಾಮ್ ಹೇಳಿ.
ಯಕ್ಷಗಾನ ಒಂದು ಗಂಡು ಕಲೆ.
ಕರೆಕ್ಟ್.
ಅದು ದೇವ್ರದ್ದು ಅದು ಒಂದು ಪೌರಾಣಿಕ ಕಥೆಯನ್ನು ಯಕ್ಷಗಾನ ಒಂದು ಕಲೆ ರೂಪದಲ್ಲಿ.
ಪ್ರಸ್ತುತ
ಹಾಡು, ನೃತ್ಯ ಮತ್ತು ವಾದ್ಯ ಎಲ್ಲ ಸೇರಿಸಿ ಮಾಡೋದು.
ಮ್ಯಾಮ್ ಏನಾದರೂ ಐಡಿಯಾ ಇದೆಯಾ?
ಎಲ್ಲಾರು ಹೇಳಿದ್ರು.
ಇರಲಿ ಇರಲಿ, ನಾನು ಹೇಳ್ಕೊಡ್ತೀನಿ. ಮ್ಯಾಮ್ ಏನಾದರೂ ಐಡಿಯಾ ಇದೆಯಾ ಯಕ್ಷಗಾನ ಅಂತ ಹೇಳಿದ್ರೆ ಏನು ಗೊತ್ತಾ ನಿಮಗೆ?
ಸರಿ.
ಯಕ್ಷಗಾನ ಅಂತ ಹೇಳಿದ್ರೆ ನೃತ್ಯ, ಹಾಡು ಮತ್ತು ಮಾತುಗಾರಿಕೆಯ ಒಂದು ಸಮ್ಮಿಶ್ರಣ.
ಹ್ಞೂ ಸೂಪರ್.
ದಕ್ಷಿಣ ಕನ್ನಡದಲ್ಲಿ ನಂಜನಗೂಡು ಕಲೆ ಅಂತ ಕರೀತಾರೆ.
ಓಕೆ,
ಇಂಗ್ಲೀಷ್ ಎಲ್ಲ ಲ್ಯಾಂಗ್ವೇಜು.
ಎಕ್ಸ್ಪ್ಲೈನ್ ಮಾಡ್ತೀನಿ ಇನ್ನೊಂದು. ಇವಾಗ ಯಕ್ಷಗಾನ ಅಂತ ಹೇಳಿದರೆ ಕರಾವಳಿ ಭಾಗದ ಒಂದು ಗಂಡು ಕಲೆ ಅಂತಲೇ ಕರೀತಾರೆ. ಬಟ್ ಇವಾಗ ಗಂಡು ಕಲೆ ಹೋಗಿ ಹೆಣ್ಣು ಕಲೆನೂ ಆಗಿದೆ. ಹೆಣ್ಮಕ್ಳು ತುಂಬ ಜನ ಕಲಿತಾರೆ. ಬೆಂಗಳೂರಲ್ಲೂ ಟೀಮ್ ಕೂಡ ಇದೆ, ಮಹಿಳಾ ಟೀಮ್ ಅಂತ. ಯಕ್ಷಗಾನದಲ್ಲಿ ಭಾಗವತಿಕೆ ಕಲಿತಾರೆ, ಮದ್ದಲೆಗಾರರಾಗಿದ್ದಾರೆ, ತುಂಬ ಜನ ಚೆಂಡೆ ವಾದಕರಿದ್ದಾರೆ, ಹುಡುಗಿಯರು ಕೂಡ. ಹಾಗಾಗಿ ಅದಕ್ಕೇನು ಪರಿಭೇದ ಅಂತ ಇಲ್ಲ. ಇವಾಗ ಯಕ್ಷಗಾನ ಗಂಡು ಕಲೆ ಅಂತಲೇ ಯಾಕೆ ಕರೀತಾರೆ? ಹಾಂ,
ಸರ್, ಮೊದಲೆಲ್ಲ ಗಂಡಸರು ಆ ಕಲೆಗಳನ್ನು.
ಗುಡ್.
ಮೊದಲು ಯಕ್ಷಗಾನದ ಪ್ರೋಗ್ರಾಮ್ ಎಲ್ಲ ರಾತ್ರಿ ಆಗ್ತಿತ್ತು.
ಹ್ಞೂ
ಆದರೆ ಅದು ರಾತ್ರಿ ಶುರುವಾಗಿ ತುಂಬ ಲೇ ಮೂರು ಮೂರು ಗಂಟೆ, ನಾಲ್ಕು ನಾಲ್ಕು ಗಂಟೆ ನಡೀತಿತ್ತು.
ಕರೆಕ್ಟ್.
ಆ ಆ ಟೈಮಲ್ಲಿ
ಓಕೆ, ನಾನು ಹೇಳಿದ್ದೆ ಅಲ್ವಾ ಸ್ಕೂಲಲ್ಲಿ?
ಆ ಟೈಮಲ್ಲಿ ಲೈಟ್ ಮತ್ತು ಸೇಫ್ಟಿ ಜಾಸ್ತಿ ಇರಲಿಲ್ಲ.
ಕರೆಕ್ಟ್
ಅದಕ್ಕೆ ಗಂಡು ಕಲೆ ಅಂತ. ಈಗ ಸೇಫ್ಟಿ.
ಕರೆಕ್ಟ್. ಪುಟ್ಟ ಐಡಿಯಾ ಇದೆಯಾ? ಯಾರಿಗಾದ್ರೂ ಗೊತ್ತಾ ಗಂಡು ಕಲೆ? ಹಾಂ, ಬನ್ನಿ.
ನಮಸ್ತೆ ಆದ್ಯ, ನಮಸ್ತೆ. ಹಾಂ, ಇವತ್ತಿಂದ ಮೊನ್ನೆಯಿಂದ ಸ್ಟಾರ್ಟ್ ಆಯಿತು, ಇವತ್ತು ಫಸ್ಟ್ ಡೇ Class ಸ್ಟಾರ್ಟ್ ಇವತ್ತು. ಹಾಂ, ನಾನು ಮಾತಾಡ್ತೀನಿ, ನೀವು ಕೂತ್ಕೊಳ್ಳಿ, ಬನ್ನಿ. ಚೇರ್ ಇಲ್ಲ, ಕೆಳಗಡೆ ಕೂತ್ಕೋ, ಚೇರ್ ಇದೆ ಮ್ಯಾಮ್, ಚೇರ್ ಇದೆ, ಕೂತ್ಕೊಳ್ಳಿ. ಪುಟ್ಟ ಬುಕ್ ತಂದಿದ್ಯಾ ಆದ್ಯಾ? ನಾನು ಸ್ವಲ್ಪ ಬೇಸಿಕ್ ಹೇಳ್ಕೊಟ್ಟಿದ್ದೆ ಅನ್ಸುತ್ತಲ್ಲ, ಯಕ್ಷಗಾನ ಬಗ್ಗೆ ಹೇಳಿದ್ದೀನಿ ಅನ್ಸುತ್ತೆ ಅಲ್ವಾ ಶಿವಾನ್? ಓಕೆ, ಅದರಲ್ಲಿ ಓಂ ಶ್ರೀ ಗುರುಗಣಾಧಿಪತಯೇ ನಮಃ ಅಂತ ಬರ್ಕೊಳ್ಳಿ. ಹೆಡ್ಡಿಂಗ್ ಯಕ್ಷಗಾನ ಅಂತ ಬರ್ದ್ಬಿಟ್ಟು ಓಂ ಶ್ರೀ ಗುರುಗಣಾಧಿಪತಯೇ ನಮಃ. ಸೈಡ್ ವ್ಯೂ ಅಲ್ಲಿ ಏನು ಬೇಕಾ ಡಿಸೈನ್ ಮಾಡ್ಕೊಳ್ಳಿ, ಆಯಿತಾ? ಹಾಂ ಆಯಿತು, ಹನ್ನೆರಡು ಗಂಟೆ ಬನ್ನಿ. ಇನ್ನು ಬರ್ತಾ ಇದ್ದಾರೆ, ಒಟ್ಟಿಗೆ ಮಾಡೋಣ ಒಂದು ಈವ್ನಿಂಗ್. ಇವತ್ತು ಫಸ್ಟ್ ಡೇ ಅಲ್ಲ. ಉಮೇಶ್ ಸರ್ ಏನು ಹೇಳ್ಕೊಟ್ರು ಯಕ್ಷಗಾನ ಅಂತ ಹೇಳಿದ್ರೆ ಏನು ಹೇಳಿ ಕೇಳ್ತಾರಲ್ವಾ? ಅದು ನಿಮ್ಮ ಥಿಯರಿನೇ ಗೊತ್ತಿಲ್ಲ ಅಂದರೆ, ನನ್ಗೆ ಹೇಳೋಕ್ಕೆ ಬಂದಿಲ್ಲ ಅಂದರೆ. ನಮಸ್ಕಾರ, ಬಾ, ನಮಸ್ತೆ ಅಲ್ವಾ? ಹಾಗಾಗಿ ಇವರು ಹೌದಾ ಗಗಕ್ ಬಂದಿರೋದಾ?
ಅದೇ ಸರ್, ಈ ಚಿಕ್ಕ ಮಕ್ಳಿಗೆ ಹೇಳ್ಕೊಡ್ತಿದ್ರು.
ನೀವು ಕಾಲ್ ಮಾಡಿದ್ರ ನನಗೆ?
ಇಲ್ಲ ಸರ್, ಮಾಡಿರ್ಲಿಲ್ಲ.
ತುಂಬ ತೀರಾ ಚಿಕ್ಕದಾಯ್ತು, ಇನ್ನೊಂದು ಎರಡು ವರ್ಷ ಹೋಗಲಿ.
ಹೌದಾ?
ಕಲಿತಾರಾ? ಕಲಿ ಇಂಟ್ರೆಸ್ಟ್ ಇದೆಯಾ ಪುಟ್ಟ?
ಅವನಿಗೆ ಇಂಟ್ರೆಸ್ಟ್ ಇದೆ.
ಇಂಟ್ರೆಸ್ಟ್ ಇದೆಯಾ? ಮಾಡ್ತೀಯಾ? ಕನ್ನಡ ಮಾತಾಡ್ತೀಯಾ? ನಾಳೆ ಅದು ಬರ್ ಒಂದು ಬುಕ್ ತಂದುಬಿಡಿ ಆಯಿತಾ? ನಾನು ಹಾಕ್ತೀನಿ ನಿಮಗೆ ಗ್ರೂಪಲ್ಲಿ ಏನೇನು ಬೇಕಾ.
ಹಾಂ.
ಅದೇ ಅಭ್ಯುದಯ್
ಹಾಂ, ಅಭಿಜಯ್.
ಒಂದು ಹನ್ನೊಂದುವರೆಗೆ ಬಂದು.
ಹಾಂ, ಗೊತ್ತಾ ಎಂತ? ಹ್ಞೂ, ಏನು ಯಕ್ಷಗಾನ ಅಂದರೆ ಹೇಳ್ತೀನಿ ಆಯಿತಾ? ಓಕೆ, ಅಭ್ಯುದಯ್ ಬುಕ್ ತಂದಿದ್ಯಾ? ಅದರಲ್ಲಿ ಬುಕ್ಕಲ್ಲಿ ಮೇಲೆ ಯಕ್ಷಗಾನ ಅಂತ ದೊಡ್ಡ ಹೆಡ್ಡಿಂಗ್ ಬರ್ಬಿಟ್ಟು ಅದ್ರ ಕೆಳಗಡೆ ಓಂ ಶ್ರೀ ಗುರುಗಣಾಧಿಪತಯೇ ನಮಃ ಬರ್ಬೋದು. ಗೊತ್ತಾ? ಗಣಪತಿ. ಓಕೆ, ಆಲ್ಮೋಸ್ಟ್ ಎಲ್ಲ ಬಂದಂಗಿದೆ. ಓಕೆ, ಯಕ್ಷಗಾನ ಅಂತ ಹೇಳಿದ್ರೆ ಏನು? ಹಾಂ, ಈಗ ಗಂಡು ಕಲೆ ಬಗ್ಗೆ ನಾವು ಮಾತಾಡ್ತಾ ಇದ್ವಲ್ವಾ? ಯಾಕೆ ಗಂಡು ಕಲೆ ಅಂತ ಕರಿತೀವಿ? ಯಕ್ಷಗಾನವನ್ನು ಗಂಡು ಕಲೆ ಅಂತ ಯಾಕೆ ಕರಿತೀವಿ ಅಂದರೆ, ಮೊದಲೆಲ್ಲ ಊರಲ್ಲಿ ಯಕ್ಷಗಾನ ಎಲ್ಲ ಆಗ್ತಾಯಿತ್ತು, ಫುಲ್ಲು ನೈಟ್ ಫುಲ್ಲು ಶೋ. ಈಗಲೂ ಆಗುತ್ತೆ. ಈಗ ನವಂಬರ್ ಇವತ್ತು ಪಾವಂಜೆ ಮೇಳ ಸ್ಟಾರ್ಟ್, ಇವತ್ತು ಫುಲ್ಲು ಆರು ತಿಂಗಳು ಕಂಟಿನ್ಯೂ ನೈಟ್ ಶೋ ಇರುತ್ತೆ. ಬೇರೆ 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 ಕಡೆ ಹೋಗ್ತಾರೆ ಕಂಟಿನ್ಯೂ. ತುಂಬ ಒಂದು ಟೀಮಲ್ಲಿ ಒಂದು ಅರವತ್ತರಿಂದ ಎಪ್ಪತ್ತು ಜನ ವರ್ಕ್ ಮಾಡ್ತಾರೆ ಕಲಾವಿದರು ಒಂದೊಂದು ಟೀಮಲ್ಲಿ.
ಈ ನೈಟ್ ಶೋ ಆಗ್ತಾ ಇರೋದ್ರಿಂದ ಹಿಂದೆಲ್ಲ ಹೆಣ್ಮಕ್ಳು ಗೊತ್ತಲ್ವ ನಿಮಗೆ, ಹೊರಗಡೆ ಕಳಿಸ್ಲಿಕ್ಕೆ ಭಯ ಪಡ್ತಾಯಿದ್ರು. ಆಮೇಲೆ ಇನ್ನೊಂದು ಮೇಜರ್ ಪ್ರಾಬ್ಲಮ್ ಅಂದರೆ ಸ್ಟೆಮಿನಾ ಪ್ರಾಬ್ಲಮ್ ಆಗುತ್ತೆ ಹೆಣ್ಮಕ್ಳಿಗೆ. ಆ ವೇಷ ಎಲ್ಲ ಕಟ್ಕೊಂಡು ಒಂದು ವೇ ಪಾತ್ರಧಾರಿ ಒಬ್ಬ ವೇಷ ಕಟ್ಕೊಂಡು ಬೆಳಿಗ್ಗೆ ಹತ್ತು ಗಂಟೆ ವೇಷ ಹಾಕಿದವನು, ಅಲ್ಲ ಸಾರಿ, ರಾತ್ರಿ ಹತ್ತು ಗಂಟೆ ವೇಷ ಹಾಕಿದವನು ಬೆಳಿಗ್ಗೆ ಆರು ಗಂಟೆವರೆಗೂ ಪರ್ಫಾರ್ಮ್ ಮಾಡಬೇಕು. ನಾನು ಕ್ಯಾಶುವಲಲ್ಲಿ ಮಾತಾಡ್ತೀನಿ. ಆ ಗಂಡು ಕಲೆನೇ ಅಂತ ಯಾಕೆ ಕರೀತಾರಂದರೆ ಅವ್ರಿಗೆ ವಾಶ್ರೂಮಿಗೆ ಹೋಗ್ಲಿಕ್ಕೆ ಪ್ರಾಬ್ಲಮ್ ಆಗುತ್ತೆ. ಹೆಣ್ಮಕ್ಳಿಗೆ ಈ ಕಾಸ್ಟ್ಯೂಮ್ ಎಲ್ಲ ಕಟ್ಕೊಂಡು ಆಗಲ್ಲ, ಗಂಡು ಮಕ್ಳು ಆಗಲ್ಲ, ತೆಗೆದ್ಬಿಟ್ಟು ಫುಲ್ ತೆಗೆದ್ಬಿಟ್ಟು ಹೋಗ್ಬಿಡ್ತಾರೆ. ಅದೊಂದು ರೀಸನ್ನಿಂದ ಮೊದಲಿಂದನೂ ಗಂಡು ಕಲೆ ಅಂತ ಪ್ರಚಲಿತದಲ್ಲಿ ಬಂದಿದೆ. ಆಮೇಲೆ ಇನ್ನೊಂದು ಸ್ಟೆಮಿನಾ. ಈ ಹತ್ತು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೆ ಕಷ್ಟ ಹೆಣ್ಮಕ್ಳಿಗಂದ್ರೆ ಪಾಡಿ ಆ ಥರ ಪೊಸಿಷನ್ ಇದೆ ಅಲ್ವಾ? ಹಾಗಾಗಿ ಆ ಸ್ಟೆಮಿನಾ ಇರಬೇಕು. ಈ ಎಲ್ಲ ಕಾರಣಗಳಿಂದ ಗಂಡು ಕಲೆ ಮೊದಲೆಲ್ಲ ಗಂಡು ಮಕ್ಕಳೇ ಮಾಡ್ತಾಯಿದ್ರು, ಹೆಣ್ಮಕ್ಳೇ ಇರಲೇ ಇಲ್ಲ ಯಕ್ಷಗಾನದಲ್ಲಿ. ಹೋಗ್ತಾ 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 ಇವಾಗ ಇವಾಗ ಹೆಣ್ಮಕ್ಳು ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿದ್ದಾರೆ. ಈಗ ಬೆಂಗಳೂರಲ್ಲಿ ಅಶ್ವಿನಿ ಕೊಂಡದಕುಳಿ ಅಂತ ಇದ್ದಾರೆ, ಆಮೇಲೆ ನಾಗಶ್ರೀ ಅಂತ, ತೆಂಕಲ್ಲಿ ತುಂಬ ಜನ, ಕಾವೇಶ್ರೀ ಅಜಯರು, ಭಾಗವತರು ತುಂಬ ಜನ ಇದ್ದಾರೆ. ಹಾಗಾಗಿ ಈ ಕೆಲವೊಂದು ರೀಸನ್ನಿಂದ, ಕೆಲವೊಂದು ಪರ್ಸ್ನಲ್ ರೀಸನ್ನಿಂದ ಗಂಡು ಕಲೆ ಆಗಿದೆ ಬಿಟ್ಟರೆ ಮತ್ತೆ ಹೆಣ್ಮಕ್ಳು ಕೂಡ ಅಷ್ಟೇ ಏಬಲ್ ಇರೋರು ಮಾಡ್ಬೋದು.
ಮರುದಿನ ಗಂಡು ಮಕ್ಕಳಾದ್ರೆ ಹೊತ್ತಿಡೀ ನಿದ್ದೆ ಮಾಡ್ಬೋದು, ಹೆಣ್ಮಕ್ಳು ಅಡಿಗೆ ಮಾಡ್ಬೇಕು.
ಹಾಂ ಹಾಂ ಕರೆಕ್ಟ್. ಇದು ಒಂದು ರೀಸನ್ನೇ. ಗಂಡು ಮಕ್ಕಳು ಫುಲ್ ಫ್ರೀಡಮ್. ಇಲ್ಲಿ ನೋಡಿ, ಒಂದು ವೇಷ ಮಾಡಿ ನಾನು ರಂಗಸ್ಥಳಕ್ಕೆ ಬಂದುಬಿಟ್ಟು ಒಂದು ವೇಷ ಮಾಡಿದ್ದೆ ಹಾಕ್ಕೊಂಡಿರ್ತೀನಿ ಫುಲ್ಲು, ಆಯಿತಾ? ಕಾಸ್ಟ್ಯೂಮ್ ಎಲ್ಲ ತೆಗೆದ್ಬಿಟ್ಟು ಚೌಕಿ ಮನೆ ಅಷ್ಟು ಜನ ಇರ್ತಾರೆ, ಎಲ್ಲ ಕಲರಲ್ಲಿ ಇರ್ತಾರೆ. ತೆಗ್ದದ್ದು ಫುಲ್ಲು ಹುಡುಗರ ಮಕ್ಕಳಾದರೆ ತೆಗೆದು ಆಭರಣ ತೆಗೆದು ಫುಲ್ಲು ಫ್ಯಾನ್, ಸ್ವಲ್ಪ ಸಣ್ಣ ಫ್ಯಾನ್ ಎಲ್ಲ ಹಾಕ್ಕೊಂಡಿರ್ತಾರೆ, ಆರಾಮ್ಸೆ ಮಲ್ತಾರೆ. ಬಟ್ ಹುಡುಗಿರಿಗೆ ಆಗತ್ತಾ? ಕಷ್ಟ. ಈ ಎಲ್ಲ ಕಾರಣಗಳಿಂದ ನಾವು ಗಂಡು ಕಲೆ ಅಂತಲೇ ಕರಿತೀವಿ ಅಷ್ಟೇ ಬಿಟ್ಟರೆ. ಇವಾಗ ಮೊದಲೆಲ್ಲ ಇಡೀ ರಾತ್ರಿ ಆಗ್ತಾಯಿತ್ತು. ಈಗ ಕಾಲಕ್ರಮೇಣ ಹೋಗ್ತಾ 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 ಈ ಕೊರೋನಾ ಬಂದ ಮೇಲೆ ಕಾಲಮಿತಿ ಯಕ್ಷಗಾನಕ್ಕೆ ಇಳಿದಿದೆ ಯಕ್ಷಗಾನವನ್ನು. ಅರ್ಥ ಆಯ್ತಾ? ಕಾಲಮಿತಿ ಅಂದ್ರೆ ಏನು? ಸಂಜೆ ಆರು ಗಂಟೆ ಸ್ಟಾರ್ಟ್ ಆದ್ರೆ ಹನ್ನೆರಡು ಗಂಟೆ ಕ್ಲೋಸ್. ಅರ್ಥ ಆಯ್ತಾ? ಈಗೆಲ್ಲ ಅಷ್ಟು ಅನುಕೂಲ ಆಗಿದೆ ಕಾಲಮಿತಿಗೂ ಕೂಡ. ಈಗ ಫುಲ್ಲು ನೈಟ್ ಯಾವ ಮೇಳ ಇಲ್ಲ, ಮಾರಣಕಟ್ಟೆ ಮೇಳ ಒಂದು ಇದೆ ಅನ್ಸುತ್ತೆ. ಈ ಕಟೀಲ್ ಮೇಳ, ನಾನು ಕಟೀಲ್ ಮೇಳ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ತಿರುಗಾಡಿದ್ದೀನಿ, ಆವಾಗಲೇ ಸ್ಟಾರ್ಟ್ ಆಗಿದೆ ಕಾಲಮಿತಿ ಯಕ್ಷಗಾನ.
ಮಾರಣಕಟ್ಟೆ ಅಷ್ಟು ಸಾಕು. ಮಾರಣಕಟ್ಟೆಯು ಅಲ್ಲೇ ಸ್ವಲ್ಪ ಕಮ್ಮಿ.
ಹಾಂ, ಇವಾಗ ಕಮ್ಮಿ ಆಗಿದೆ, ಏನು ಮಾಡೋಕ್ಕಾಗಲ್ಲ, ಕಾಲಕ್ಕೆ ತಕ್ಕಂತೆ ಬದಲಾವಣೆ ಅಲ್ವಾ? ಈ ಎಲ್ಲ ಕಾರಣಗಳಿಂದ ಗಂಡು ಕಲೆ ಅಷ್ಟೇ, ಆಯಿತಾ? ಅದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ. ಆಮೇಲೆ ಯಕ್ಷಗಾನ ಅಂತ ಹೇಳಿದ್ರೆ ಏನು? ಯಕ್ಷಗಾನ ಅಂದರೆ ಫಸ್ಟ್ ಬರೋದೇ ನಾಟ್ಯ. ನಾಟ್ಯ ಅಂದ್ರೇನು? ಡ್ಯಾನ್ಸ್ ಅಲ್ವಾ? ಆಮೇಲೆ ಮಾತುಗಾರಿಕೆ, ಡೈಲಾಗ್.
ಡಾನ್ಸ್ ಮಾಡಬೇಕು, ಅದೇ ಸ್ಟೆಮಿನಾದಲ್ಲಿ ಡೈಲಾಗ್ಸ್ ಹೇಳಬೇಕು, ಆಯ್ತಾ? ಇನ್ನೊಂದು ಶ್ರುತಿ. ಶ್ರುತಿ ಅಂದ್ರೇನು? ಮ್ಯೂಸಿಕ್ ಹೋಗ್ತೀರಾ ಯಾರಾದ್ರು? ಹಾಂ, ಶ್ರುತಿ ಅಂದ್ರೇನು? ಇದೆಯಲ್ಲ ಸ್ವಲ್ಪ ಇದೆ, ಶ್ರುತಿ ಬಾಕ್ಸ್ ಅಲ್ವಾ? ಇದೇ ಶ್ರುತಿ. ಈ ಜ್ಞಾನ ನಮಗಿರ್ಬೇಕು ಯಕ್ಷಗಾನ ಕಲಿಯೋರಿಗೆ, ಅರ್ಥ ಮಾಡ್ಕೊಳ್ಳಿ. ಹ್ಞೂ ಈ ಶ್ರುತಿ ಜ್ಞಾನ ಬೇಕೇ ಬೇಕು ಅಂತ ಹೇಳ್ಕೊಡ್ತೀನಿ. ಡೈಲಾಗ್ಸ್ ಹೇಳೋ ಹೇಳುವವರಿಗೂ ಬೇಕು. ಅದೋ ನೋಡು, ಅಲ್ಲಿ ಒಂದು ನೋಡಿ, ಎಲ್ಲ ಇದು ಆಕ್ಟಿಂಗ್ ಅಂತ ಹೇಳಿ. ಅದೋ ನೋಡು, ಅಲ್ಲಿ ಒಂದು ಸುಂದರವಾದ ವನವು ಕಾಣಿಸುತ್ತಾ ಇದೆ. ಅಲ್ಲಿ ಹೋಗಿ ನಾನು ವನವಿಹಾರ ಮಾಡಿದೆ ಅಂತಾದರೆ, ನೋಡಿ ಶ್ರುತಿಯಲ್ಲೇ ಇದೆ, ಆ ಮಾಡಿದೆ ಅಂತಾದರೆ ಏ ಡ್ರಾಮಾ ಬರುವಾಗ ಇದಿರಲ್ಲ, ಶ್ರುತಿಯಲ್ಲಿ ಹೇಳ್ತಾರೆ, ಬಟ್ ಇಷ್ಟೊಂದು ಡೀಪಾಗಿ ಶ್ರುತಿಯನ್ನು ಅಳವಡಿಸ್ಕೊಳ್ಳಲ್ಲ. ಅರ್ಥ ಆಯ್ತಾ ನಿಮಗೆ? ನಾ ಹೇಳಿಸ್ತೀನಿ, ನಿಮ್ಗೆ ಬರುತ್ತೆ ಅದು, ಅದು ಅಭ್ಯಾಸ ಇದೆ, ಶ್ರುತಿ ಜ್ಞಾನ ಕೊಡ್ತೀವಿ ನಿಮಗೆ, ಆಯ್ತಾ? ಇದೆ ಒಂದು ನಾಟ್ಯ, ಮಾತುಗಾರಿಕೆ, ಶ್ರುತಿ, ಆಮೇಲೆ ಲಯ. ಲಯ ಅಂದ್ರೇನು? ತಾಳ. ಓಕೆ, ತಾಳ ಒಂದಿದೆ ಸಪರೇಟ್. ತಾಳ ಹಾಕ್ಲಿಕ್ಕೆ ಲಯ ಬೇಕಲ್ವಾ? ಆ ಲಯ ಅಂದ್ರೇನು? ರಿದಮ್ ಗುಡ್ ಅಲ್ವಾ? ರಿದಮ್ ಅಂದ್ರೇನು? ಏನು? ಬೀಟ್. ಬೀಟ್ ಅಂದ್ರೆ
ಒಂದು ಸ್ವರ ಹೋಗುವ ಚೌಕಟ್ಟು.
ಕರೆಕ್ಟ್, ಹತ್ರ ಹತ್ರ ಇದೆಯಲ್ಲ, ವೆರಿ ಗುಡ್. ಲಯ ಅಂದ್ರೆ ಈಗ ಒಂದು ತಾಳದಿಂದ ಇನ್ನೊಂದು ತಾಳಕ್ಕೆ ಸಂಚರಿಸುವ ಮಧ್ಯದ ಗ್ಯಾಪ್ ಇದೆ ಗೊತ್ತಾ, ಅದಕ್ಕೆ ಲಯ ಅಂತೀವಿ. ಒಂದೇ ಲಯದಲ್ಲಿ ಹೋಗುದು, ಒಂದು ತಾಳದಿಂದ ಇನ್ನೊಂದು ತಾಳಕ್ಕೆ ಹೋಗುವ ಒಂದು ಆ ಗ್ಯಾಪ್ ಇದೆಯಲ್ಲ, ಅದಕ್ಕೆ ಲಯ ಅಂತೀವಿ. ಇವಾಗ ನೋಡಿ, ಒಂದೇ ಥರ ಹೋಗುತ್ತೆ. ನೆಕ್ಸ್ಟ್ ವರ್ಷನೂ ಹೀಗೆ. ಇದ್ರ ಲಯ ಗತಿ ಚೇಂಜ್ ಆಗೋದು ಯಾವಾಗ? ಅದಕ್ಕೊಂದು ಕಾಲಗಳು ಅಂತ ಇರ್ತವೆ, ಒಂದನೇ ಕಾಲ, ಎರಡನೇ ಕಾಲ, ಮೂರನೇ ಕಾಲ. ಅದು ಈಗ ಕ್ಲಾಸಲ್ಲಿ ನಾನು ಈಗ ಒಂದು ಥಿಯರಿ ಫುಲ್ ತಗೊಳ್ತೀನಿ ಸ್ವಲ್ಪ, ಆಯಿತಾ? ಒಂದೊಂದೇ ಮಾಡ್ಕೊತಾ ಹೋಗೋದು. ಈಗ ಯಕ್ಷಗಾನ ಲಯ ಆಯಿತು, ಆಮೇಲೆ ಶ್ರುತಿ ಆಯ್ತಲ್ವಾ? ಇವೆಲ್ಲ ಉದ್ರಗಳ ಒಂದು ಸಮ್ಮಿಲನ.
ಅರ್ಥ ಆಯ್ತಾ? ಇವೆಲ್ಲವೂ ಒಳಗೊಂಡಿರುವಂತಹ ಒಂದು ಪರಿಪೂರ್ಣವಾದ ಸರ್ವಾಂಗೀಣ ಸುಂದರವಾದ ಕಲೆ ಅಂತ ಹೇಳಿದ್ರೆ ಯಕ್ಷಗಾನ. ಅರ್ಥ ಆಯ್ತಾ? ಓಕೆ, ಈಗ ಬರ್ಕೊಳ್ಳಿ. ಕನ್ನಡ ಬರುತ್ತಲ್ವಾ ಎಲ್ರಿಗೂ? ಬರ್ಕೊಳ್ಳಿ. ಇನ್ನೊಂದು ಮುಖ್ಯವಾಗಿ ನಾನು ಬಿಟ್ಟಿದ್ದೀನಿ, ಅಭಿನಯ. ಅಭಿನಯ ಅಂದ್ರೇನು? ಆ್ಯಕ್ಟಿಂಗ್ ಅಲ್ವಾ? ಅದು ಆ್ಯಕ್ಟಿಂಗ್ ಇರುತ್ತೆ, ಎಲ್ಲ ಇರುತ್ತೆ, ಎಲ್ಲ ರಸಗಳಿರ್ತವೆ, ಹಾಡುಗಾರಿಕೆ, ಮದ್ದಳೆ ವಾದನ, ಚಂಡೆ ವಾದನ, ಆಮೇಲೆ ಶ್ರುತಿ, ಲಯ. ನಮಗೆ ಬೇರೆ ಕಲೆ, ನೀವು ಭರತನಾಟ್ಯ ಹೋಗ್ತೀರಾ, ಹೋಗಿ ಡಾನ್ಸ್ ಮಾಡಿಬಿಟ್ಟು ಬರ್ತೀರಾ, ಓಕೆ, ಡೈಲಾಗ್ಸ್ ಇರುತ್ತಾ? ನೀವು ಹಾಡ್ಲಿಕ್ಕಿರುತ್ತಾ? ಹಿಮ್ಮೇಳದವ್ರು ಹಾಡ್ತಾರೆ ಅಲ್ವಾ? ಡೈಲಾಗ್ಸ್ ಇರಲ್ಲ. ಅದೇ ನೀವು ಬೇರೆ ಯಾವುದೇ ಆರ್ಟ್ ಫಾರ್ಮ್ ತಗೊಳ್ಳಿ, ಈ ಥರದ ಕಲೆ ನಿಮಗೆ ಸಿಗೋದೇ ಇಲ್ಲ. ಎಲ್ಲರೂ ಸಿಕ್ಕಿದ್ರೆ ಹೇಳಿ, ಆಗೋದೇ ಇಲ್ಲ ಈ ಥರ. ಇನ್ನು ಆ ಕಡೆ ದೊಡ್ಡಾಟ ಅಂತ ಮಾಡ್ತಾರೆ, ಅದು ಬಯಲಾಟನೇ, ಆ್ಯಸ್ it same ಇದ್ರ ಥರನೇ ಇರುತ್ತೆ ಯಕ್ಷಗಾನ ಥರ, ಈ ಉತ್ತರ ಕರ್ನಾಟಕದಲ್ಲಿ ಅದು ದೊಡ್ಡಾಟ. ಹಾಗಾಗಿ ಈಗ ಬರ್ಕೊಳ್ಳಿ, ಯಕ್ಷಗಾನ ಅಂತ ಹೇಳಿದ್ರೆ ಬ ಹಾಡುಗಾರಿಕೆ, ಒಮ ಹಾಡುಗಾರಿಕೆ ಆಯಿತಾ, ಮಾತುಗಾರಿಕೆ, ಮಾತುಗಾರಿಕೆ ಅಂದರೆ ಡೈಲಾಗ್ಸ್ ಆಯಿತಾ. ಕಷ್ಟ ಆದರೆ ಇಂಗ್ಲೀಷಲ್ಲೇ ಬರ್ಕೊಳ್ಬೋದು, ನಿಮಗೆ ಗೊತ್ತಾಗೋ ಥರ ಬರ್ಕೊಳ್ಳಿ. ಹಾಂ ನಮಸ್ತೆ. ಹಾಂ ಬುಕ್ ತಂದಿಲ್ವಾ? ಮರ್ತೋಗ್ಬಾರ್ದು ಆಯಿತಾ? ಆಯಿತಾ? ಮಾತುಗಾರಿಕೆ, ಅಭಿನಯ, ಕೊಮ, ಶ್ರುತಿ, ತಾಳ, ಲಯ. ಇನ್ನೇನು ಬಿಟ್ಟಿದೀವಾ? ಏನು ನೆನಪಾದ್ರೆ ಹೇಳಿ ನೋಡು. ಏನು ಬಿಟ್ಟಿಲ್ಲ ಅಲ್ಲ ಶಿವ? ನಾಟ್ಯ ವೆರಿ ಗುಡ್. ಬರ್ದೇ ಇಲ್ಲ ನೋಡಿ, ಮೇಯ್ನ್ ಇರೋದೇ ಅದೇ ನಮಗೆ. ಹಾಂ, ಅದಲ್ಲ ಅದೇ ಹಿಮ್ಮೇಳದ ಹತ್ರನೇ ಬರೋದು ಆಯಿತಾ? ಸಿಂಗಿಂಗ್ ಆಯಿತು, ಡೈಲಾಗ್ಸ್ ಆಯಿತು, ತಾಳ, ಲಯ. ಹಾಂ ಹಾಂ ಆಯ್ತಲ್ವಾ? ಇವೆಲ್ಲವುದರಗಳನ್ನು ಇವೆಲ್ಲವುಗಳನ್ನು ಇವೆಲ್ಲವುಗಳನ್ನು ಒಳಗೊಂಡಿರುವಂತಹ ಒಂದು ಸುಂದರವಾದ ಸರ್ವಾಂಗೀಣ ಆಯಿತಾ ಒಳಗೊಂಡಿರುವಂತಹ ಒಂದು ಸುಂದರವಾದ ಸುಂದರವಾದ ಕಷ್ಟ ಆದ್ರೆ ಕೇಳಿ ವರ್ಡ್ಗಳು, ಆಯಿತಾ? ಸುಂದರವಾದ ಸರ್ವಾಂಗೀಣ ಸರ್ವಾಂಗೀಣ ಪರಿಪೂರ್ಣವಾದಂತಹ ಕಲೆ ಅಂದರೆ ಯಕ್ಷಗಾನ. ಪರಿಪೂರ್ಣವಾದ ಕಲೆ ಅಂದರೆ ಯಕ್ಷಗಾನ. ಓಕೆನಾ?